ಪ್ರಾಚೀನ ಕಾಲದಲ್ಲಿ ಇಂಥದ್ದೊಂದು ಪದ್ಧತಿ ಇತ್ತು. ಮಕ್ಕಳನ್ನು ಹೆರೋದಕ್ಕೆ ಸಾಧ್ಯವಾಗದೇ ಇದ್ದ ಮಹಿಳೆಯರು, ಚಿಕ್ಕ ವಯಸ್ಸಿಗೆ ಗಂಡನನ್ನು ಕಳೆದುಕೊಂಡ ವಿಧವೆಯರು ಬೇರೆ ಪುರುಷನಿಂದ ಮಕ್ಕಳನ್ನು ಪಡೆಯುವ ಪದ್ಧತಿಯೇ niyoga. ನಿಯೋಗದ ಮೂಲಕ ಮಗುವನ್ನು ಪಡೆಯುವ ಮಹಿಳೆ ಧರ್ಮಿಷ್ಠನಾದ ಒಳ್ಳೆಯ ನಡತೆಯ ಪುರುಷನ ಜೊತೆ ಮನವಿಯನ್ನು ಮಾಡಿಕೊಳ್ತಾಳೆ. ಆತ ಒಪ್ಪಿದರೆ ಮಾತ್ರ ಮಗುವನ್ನು ಪಡೆಯಬಹುದು. ನಿಯೋಗದ ಬಗ್ಗೆ ಅನೇಕ ಭಾರತೀಯ ಧಾರ್ಮಿಕ ಗ್ರಂಥಗಳಲ್ಲಿ ವಿವರಿಸಲಾಗಿದೆ. Mahabharat ದಲ್ಲಿ ಧೃತರಾಷ್ಟ್ರ, ಪಾಂಡು ಮತ್ತು ವಿದುರ niyoga ವಿಧಾನದಿಂದ ಜನಿಸಿದ ಮಕ್ಕಳು ಅಂತ ಉಲ್ಲೇಖ ಇದೆ. ಇಲ್ಲಿ ನಿಯೋಗದ ಪುರುಷ ಋಷಿ ವೇದವ್ಯಾಸರು. ಪಾಂಡು ಹುಟ್ಟಿನಿಂದಲೂ ಕ್ಷಯರೋಗದಿಂದ ಬಳಲ್ತಾ ಇದ್ರು. ಹಾಗಾಗಿ ಸ್ವತಃ ಮಕ್ಕಳನ್ನು ಪಡೆಯೋದಕ್ಕೆ ಸಾಧ್ಯವಾಗಿರಲಿಲ್ಲ. ಈ ಕಾರಣಕ್ಕಾಗಿ 5 ಪಾಂಡವರು ನಿಯೋಗದ ವಿಧಾನದ ಮೂಲಕ ಜನಿಸಿದರು. ನಿಯೋಗಕ್ಕೆ ಅದರದ್ದೇ ಆದ ಕೆಲವು ನಿಯಮಗಳಿವೆ. ಮನುಸ್ಮೃತಿಯ ಪ್ರಕಾರ ಗಂಡನಿಗೆ ಮಗುವನ್ನು ಪಡೆಯಲು ಸಾಧ್ಯವಾಗದಿದ್ದರೆ ಮಹಿಳೆ ತನ್ನ ಗಂಡನ ಇಚ್ಛೆಯಂತೆ ಸಮರ್ಥ ಪುರುಷನೊಂದಿಗೆ ಮದುವೆಯಾಗಿ ಮಗುವನ್ನು ಪಡೆಯಬಹುದು. ಇದರಲ್ಲಿ ಮುಖ್ಯ ಷರತ್ತು ಅಂದರೆ ವ್ಯಕ್ತಿಯು ಸಮರ್ಥ ಮತ್ತು ಗೌರವಾನ್ವಿತ ಮನುಷ್ಯನಾಗಿರಬೇಕು. ಪತಿ ಅಕಾಲಿಕ ಮರಣ ಹೊಂದಿದ್ರೂ ಸಹ ಸೂಕ್ತವಾದ ಪುರುಷನಿಂದ ಗರ್ಭ ಧರಿಸಬಹುದು. ನಿಯೋಗದ ಮೊದಲ ಮತ್ತು ಅತ್ಯಗತ್ಯ ನಿಯಮವೆಂದರೆ ಯಾವುದೇ ಮಹಿಳೆ ಮಗುವನ್ನು ಹೊಂದೋದಕ್ಕೆ ಮಾತ್ರ ನಿಯೋಗದಲ್ಲಿ ಭಾಗಿಯಾಗ್ತಾಳೆ, ಅವಳ ಸಂತೋಷಕ್ಕಾಗಿ ಮತ್ತು ಸುಖಕ್ಕಾಗಿ ಅಲ್ಲ. ನಿಯೋಗದಲ್ಲಿ ಹೆಂಡತಿ ಮತ್ತು ನೇಮಕಗೊಂಡ ಪುರುಷನ ಮನಸ್ಸಿನಲ್ಲಿ ಕಾಮವು ಜಾಗೃತವಾಗದಂತೆ ದೇಹದ ಮೇಲೆ ತುಪ್ಪವನ್ನು ಸವರಲಾಗತ್ತೆ. ಈ ಅಭ್ಯಾಸದ ದುರುಪಯೋಗವನ್ನು ತಪ್ಪಿಸೋದಕ್ಕೆ ಒಬ್ಬ ಮನುಷ್ಯ ತನ್ನ ಜೀವಿತಾವಧಿಯಲ್ಲಿ ಕೇವಲ 3 ಬಾರಿ ಮಾತ್ರ ನಿಯೋಗದಲ್ಲಿ ಪಾಲ್ಗೊಳ್ಳಬಹುದು. ನೇಮಕಗೊಂಡ ಪುರುಷ ಈ ಕೆಲಸವನ್ನು ಧರ್ಮದ ಆಚರಣೆಗಾಗಿ ಮಾತ್ರ ಮಾಡ್ತಾನೆ. ಮಗುವನ್ನು ಹೊಂದೋದಕ್ಕೆ ಮಹಿಳೆಗೆ ಸಹಾಯ ಮಾಡುವುದು ಮಾತ್ರ ಅವನ ಏಕೈಕ ಉದ್ದೇಶವಾಗಿರುತ್ತೆ. ಮಹಿಳೆಯೂ ಕೂಡ ಹಾಗೆ ಮಗುವನ್ನು ಹೊಂದಲು ಮಾತ್ರ ಈ ವಿಧಾನವನ್ನು ಬಳಸಿಕೊಳ್ಳಬೇಕು. ಇಲ್ಲದಿದ್ದರೆ ಇವರಿಬ್ಬರೂ ಕೂಡ ಪಾಪದಲ್ಲಿ ಪಾಲುದಾರರಾಗ್ತಾರೆ. ಈ ಕ್ರಿಯೆಯನ್ನು ಧರ್ಮದ ಕಾರ್ಯ ಅಂತ ಪರಿಗಣಿಸಲಾಗತ್ತೆ. ಈ ಕ್ರಿಯೆಯನ್ನು ಮಾಡುವಾಗ ನೇಮಕಗೊಂಡ ಪುರುಷ ಮತ್ತು ಹೆಂಡತಿ ತಮ್ಮ ಮನಸ್ಸಿನಲ್ಲಿ ಕೇವಲ ಧರ್ಮವನ್ನು ಮಾತ್ರ ಹೊಂದಿರಬೇಕು, ಕಾಮ ಮತ್ತು ಭೋಗವಲ್ಲ. ಈ ಅಭ್ಯಾಸದ ಮೂಲಕ ಜನಿಸಿದ ಮಗುವನ್ನು ಕಾನೂನುಬದ್ಧ ಅಂತ ಪರಿಗಣಿಸಲಾಗತ್ತೆ. ಆ ಮಗು ಕಾನೂನುಬದ್ಧವಾಗಿ ಗಂಡ ಮತ್ತು ಹೆಂಡತಿಯ ಮಗುವಾಗಿರುತ್ತೆ. ನೇಮಕಗೊಂಡ ಪುರುಷನಿಗೆ ಯಾವುದೇ ಸಂಬಂಧ ಇರೋದಿಲ್ಲ. ನೇಮಕಗೊಂಡ ವ್ಯಕ್ತಿ ಆ ಮಗುವಿನ ತಂದೆ ಅಂತ ಹಕ್ಕನ್ನು ಪಡೆಯಲು ಸಾಧ್ಯವಿಲ್ಲ.
ಅಲ್ಲದೆ ಭವಿಷ್ಯದಲ್ಲಿ ಮಗುವಿನೊಂದಿಗೆ ಆತನಿಗೆ ಯಾವುದೇ ಸಂಬಂಧವೂ ಕೂಡ ಇರೋದಿಲ್ಲ. ಇವು ನಿಯೋಗದ ಕೆಲವು ನಿಯಮಗಳಾಗಿದ್ವು ಹಾಗೂ ಇದಕ್ಕೆ ಅನೇಕ ವಿರೋಧಗಳು ಕೂಡ ವ್ಯಕ್ತವಾಗಿದ್ವು. ಹಾಗಾಗಿ ಈ ಪದ್ಧತಿಯನ್ನು ಆಗಿನ ಕಾಲದಲ್ಲೇ ನಿಷೇಧ ಮಾಡಲಾಯಿತು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಹಾಗೂ ಎಲ್ಲ ಕಡೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.